news Karnataka 1ಗೆ ಸ್ವಾಗತ. ಇಂದಿನ ಪ್ರಮುಖ ಸುದ್ದಿಗಳು.
ನಮಸ್ಕಾರ, ನಾನು ಅಪೂರ್ವ ರಾಘವೇಂದ್ರ. ಈ ದಿನದ ನ್ಯೂಸ್. ವಿಜಯಪುರ ಪಟ್ಟಣದ ಪ್ರಗತಿ ಆಂಗ್ಲ ಶಾಲೆಯ ಕತ್ತಲೆಯ ಕಣ್ಣುಗಳಿಗೆ ಬೆಳಕು ನೀಡಿದ ಅಂಧಲೋಕದ ಹೆಸರಾಂತ ವ್ಯಕ್ತಿ ಲೂಯಿಸ್ ಬ್ರೈಲ್ ರವರ ಜನ್ಮದಿನದ ಆಚರಣೆಯ ಸುದ್ದಿ news karnataka 1ರಲ್ಲಿ ವೀಕ್ಷಿಸಿ. ಪ್ರಪಂಚಕ್ಕೆ ಹೆದರಿ ಬದುಕಬೇಡಿ, ಪ್ರಪಂಚವನ್ನ ಎದುರಿಸಿ ಬದುಕಿ. ಜೆಎನ್ ಪ್ರಕಾಶ್. ಬೆಂಗಳೂರು ಗ್ರಾಮಾಂತರ ಜಿಲ್ಲೆ ದೇವನಹಳ್ಳಿ ತಾಲೂಕಿನ ವಿಜಯಪುರ ಪಟ್ಟಣದ ಪ್ರತಿಷ್ಠಿತ ವಿದ್ಯಾಸಂಸ್ಥೆಗಳಲ್ಲಿ ಒಂದಾದ ಪ್ರಗತಿ ಆಂಗ್ಲ ಶಾಲೆಯ ಆವರಣದಲ್ಲಿ ದಿನಾಂಕ 4-1-2024ರ ಗುರುವಾರದಂದು ಕತ್ತಲೆಯ ಕಣ್ಣುಗಳಿಗೆ ಬೆಳಕು ನೀಡಿದ ಅಂಧಲೋಕದ ಹೆಸರಾಂತ ವ್ಯಕ್ತಿ ಲೂಯಿಸ್ ಬ್ರೈಲ್ ರವರ ಜನ್ಮದಿನವನ್ನ ಆಚರಿಸಲಾಯಿತು. ಈ ಕಾರ್ಯಕ್ರಮದ ಘನ ಅಧ್ಯಕ್ಷತೆಯನ್ನ ಶಾಲೆಯ ಮುಖ್ಯೋಪಾಧ್ಯಾಯರಾದ ಜೆಎನ್ ಪ್ರಕಾಶ್ ಅವರು ವಹಿಸಿದ್ದು, ಕಾರ್ಯಕ್ರಮದ ಕುರಿತು ಮಾತನಾಡಿ, ಪ್ರಪಂಚಕ್ಕೆ ಹೆದರಿ ಬದುಕಬೇಡಿ, ಪ್ರಪಂಚವನ್ನ ಎದುರಿಸಿ ಬದುಕಿ. ಮಾನವನಾಗಿ ಎಲ್ಲ ಅಂಗಗಳು ಇದ್ದು ಏನೂ ಸಾಧನೆ ಮಾಡಲಿಕ್ಕೆ ಆಗದೆ ಇರುವಂತಹ ಸಂದರ್ಭದಲ್ಲಿ ಬೆಳಕು ಕಾಣದ ಕಣ್ಣುಗಳನ್ನ ಕಳೆದುಕೊಂಡಿರುವಂತಹ ವ್ಯಕ್ತಿಗಳ ಸಾಧನೆಯನ್ನ ನಾವೆಲ್ಲರೂ ಪ್ರಶಂಸಿಸಲೇಬೇಕು ಎಂದು ಹೇಳಿದರು. ಸಮಾಜದಲ್ಲಿ ಕಣ್ಣು ಕಾಣದವರು, ಅಂಗಗಳನ್ನ ಕಳೆದುಕೊಂಡಿರುವವರು ನಿಮಗೇನಾದರೂ ಕಂಡು ಬಂದಲ್ಲಿ ಅವರಿಗೆ ಸಹಾಯವನ್ನ ಮಾಡಲು ವಿದ್ಯಾರ್ಥಿಗಳಿಗೆ ತಿಳಿಸಿದರು. ಈ ಕಾರ್ಯಕ್ರಮದ ಮುಖ್ಯ ಅತಿಥಿಯಾಗಿ ರೈಲ್ವೆ ಇಲಾಖೆಯಲ್ಲಿ ಮೈಸೂರಿನಲ್ಲಿ ಆಫೀಸ್ ಅಧೀಕ್ಷಕರಾಗಿರುವ ಪ್ರವೀಣ್ ರವರು ಮೈಸೂರಿನಿಂದ ಆಗಮಿಸಿ ಅಂಧರು ಬಳಸುವ stick, Braille book, chess board, ಗಡಿಯಾರ ಇತ್ಯಾದಿ ಪರಿಕರಗಳನ್ನು ತೋರಿಸಿ ಯಾವ ರೀತಿಯ ಅಕ್ಷರಗಳನ್ನು ಬರೆಯುತ್ತಾರೆ, ಓದುತ್ತಾರೆ, ಸಂವಹನ ಮಾಡುತ್ತಾರೆ ಎಂಬುದನ್ನು ತಿಳಿಸಿದರು. ಅಂಧರು ಹಿಡಿದುಕೊಂಡು ನಡೆಯುವಂತಹ ಬಿಳಿಯ ಕೋಲಿನ ಬಗ್ಗೆ ಸವಿವರವಾಗಿ ತಿಳಿಸಿದರು.
ಇದು ಎಲ್ಲಾನು ವಾಯ್ಸ್ ಫೀಡ್ ಮಾಡುತ್ತೆ. ಆಕ್ಸೆಂಟ್ ಸ್ವಲ್ಪ ಇಂಗ್ಲಿಷ್ ಆಕ್ಸೆಂಟ್ ಇರುತ್ತೆ, ಅದನ್ನ ಫಸ್ಟ್ ಫಸ್ಟ್ ಅರ್ಥ ಆಗೋದಿಲ್ಲ, ಕೇಳಿ ರೂಢಿ ಮಾಡ್ಕೋಬೇಕು. ಕೇಳಿಸ್ತಾ?
ಕೇಳಿಸ್ತಾ.
ಸ್ವಲ್ಪ.
ಇದನ್ನ ಬ್ರೈಲ್ ಸ್ಲೇಟ್ಸ್ ಅಂತ ಹೇಳಿ ಕರಿತೀವಿ. ನೋಡಿ, ಇಲ್ಲೊಂದ್ ಕಡೆ ಮನೆ ಮನೆ ತರ ಇದೆ, ಈ ಕಡೆ ಡಾಟ್ ಡಾಟ್ ತರ ಇದೆ. ಇದನ್ನ ಯಾವ ರೀತಿ ಬಳಸ್ಬೋದು ಅನ್ನೋದನ್ನ ಒಂದು ಜಸ್ಟ್ ಇಂಟ್ರಡಕ್ಷನ್ ಕೊಡ್ತೀನಿ ನಿಮ್ಗೆ. ಈ ತರ ಒಂದು ಸೆಲ್ ಏನಿದೆ, ಇದರಲ್ಲಿ ಒಂದು ಅಕ್ಷರ ಬರಿಬೋದು ಅಷ್ಟೇ. ಅಂದ್ರೆ ಮಾಮೂಲಿ ಅಷ್ಟು ಸಣ್ಣ ಅಕ್ಷರ ಬರೋದಿಲ್ಲ, ಅಕ್ಷರ ದೊಡ್ಡದಾಗಿ ಬರುತ್ತೆ. ಈ ಒಂದು ಸೆಲ್ ಅಲ್ಲಿ ಒಂದು ಅಕ್ಷರನ ಬರಿಬೋದು. ಇದೊಂದು ಬಾಕ್ಸ್ ಅಲ್ಲೇನೆ ಪೆನ್ ಇಟ್ಕೊಂಡು ಮೂವ್ ಮಾಡ್ತಾ ಬರಿಬೋದು. ಅದೇ ತರ ಇನ್ನ ಮ್ಯಾಥಮೆಟಿಕ್ಸ್ಗೆ ಪ್ರತಿಯೊಂದಕ್ಕೂ ಬಂದಿದೆ.
Of Lions Welfare Organization for being part of this celebration. Time and spending his time with us and for giving his precious knowledge about visually challenged people and about Louis Braille.
ಉದ್ಯೋಗ, ಸ್ವಯಂ ಉದ್ಯೋಗ ಮಾಡೋದಕ್ಕೆ, ಅಂಗಡಿಗಳನ್ನ ಹಾಕೊಳ್ಳೋದಕ್ಕೆ, ಪೆಟ್ಟಿ ಶಾಪ್ಗಳನ್ನ ಹಾಕೊಳ್ಳೋದಕ್ಕೆ ಅಥವಾ ಟೈಲರಿಂಗ್ ಮಾಡೋ ಅಂತವ್ರು ಅವ್ರು ಏನ್ ಮಾಡ್ತಾರೆ, ಅದಕ್ಕೆ ಬೇಕಾದಂತ ಸಹಾಯಧನವನ್ನ, ಅಂದ್ರೆ ಗೌರ್ಮೆಂಟ್ ಸಬ್ಸಿಡಿಗಳನ್ನ ಕೊಡ್ತಾರೆ. ಪ್ಲಸ್ ಸರ್ಕಾರಿ ಪ್ರತಿಯೊಂದು ಸರ್ಕಾರಿ ಕೆಲಸದಲ್ಲೂ ಮೀಸಲಾತಿಯನ್ನ ಕೊಡ್ತಾರೆ. ಒಂದು ಸತಿ 100 ಜನ ಕೆಲಸ ತಗೊಳ್ತಾರೆ ಅಂದ್ರೆ ನಾಲ್ಕು ಜನ ಅನ್ನಕ್ಕೆ ಅಂಗವಿಕಲರಿಗೆ ಮೀಸಲಾಗಿಡ್ತಾರೆ. 4% reserve for disabled. ಅದರಲ್ಲಿ ಒಬ್ರು ಬ್ಲೈಂಡ್, ಒಬ್ರು ಮಾತು ಬರದೇ ಇರೋರು, ಒಬ್ರು ಕೈ ಕಾಲಿಲ್ದೇ ಇರೋರು, ಆ ತರದವ್ರಿಗೆ ಡಿವೈಡ್ ಮಾಡಿ ಕೆಲಸದಲ್ಲಿ ಅವಕಾಶನ ಕೊಡ್ತಾರೆ. ಇವತ್ತು ಮಾಡ್ತೀವಿ ನಾವು ಎಜುಕೇಶನ್ ಮಾಡ್ತೀವಿ ಅನ್ನೋದಿದ್ರೆ ಇಂಜಿನಿಯರಿಂಗ್ ಕೂಡ ಮಾಡ್ಬೋದು, ಅಷ್ಟು ಫೆಸಿಲಿಟಿ ಇದೆ. ಎಲ್ಲ ಈ ಒಂದು 5-6 ವರ್ಷದಿಂದ ಎಲ್ಲರ ಶ್ರಮದಿಂದ ಆ ಒಂದು ಡೆವಲಪ್ಮೆಂಟ್ಸ್ಗಳು ಆಗಿದೆ. ಈಗ ನಾನು ನಿಮ್ಗೆ ಕೆಲವೊಂದು ಬೇಸಿಕ್ಸ್, ಅಂದ್ರೆ ನಾವು ಯಾವ ರೀತಿ ಬರಿತೀವಿ, ಆಡ್ಬೋದು, ಅದೆಲ್ಲನೂ ಯಾವ ರೀತಿ ಮಾಡ್ಬೋದು ಅಂತ ಒಂದು ಜಸ್ಟ್ ಇಂಟ್ರೊಡಕ್ಷನ್ ನ ಮಾಡ್ಕೊಡ್ತೀನಿ.
ಈ ಕಾರ್ಯಕ್ರಮ ವಿಜಯಪುರದ ಅಂಧರ ಕ್ಷೇಮಾಭಿವೃದ್ಧಿ ಸಂಸ್ಥೆಯ ಸಂಯೋಜಕರಾದ ರುದ್ರೇಶ್ ಅವರು ಮಾತನಾಡಿ, ಪ್ರಸ್ತುತ ವಿಜಯಪುರ ಪಟ್ಟಣದಲ್ಲಿ 25 ವಿದ್ಯಾರ್ಥಿಗಳು ವಿದ್ಯಾಭ್ಯಾಸವನ್ನ ಮಾಡುತ್ತಿದ್ದಾರೆ ಎಂಬುದನ್ನು ತಿಳಿಸಿಕೊಟ್ಟರು. ಸುಮಾರು 200 ವರ್ಷಗಳ ಹಿಂದೆ 3ನೇ ವಯಸ್ಸಿನಲ್ಲಿ ಕಣ್ಣು ಕಳೆದುಕೊಂಡ ಬಾಲಕ ಓದಲೇಬೇಕೆಂಬ ಛಲದಿಂದ ಬೆಳೆದು ಕಂಡುಹಿಡಿದ ಅಂಧರ ಲಿಪಿ ಲಕ್ಷಾಂತರ ಅಂಧರ ಸಾಕ್ಷರತೆಗೆ, ಬದುಕಿಗೆ ದಾರಿಯನ್ನ ಮಾಡಿದ್ದು ದೊಡ್ಡ ಇತಿಹಾಸ ಎಂದು ಹೇಳಿದರು.
ಪುನಶ್ಚೇತನ ಅಂತ ಕರಿತೀವಿ, ಓರಿಯಂಟೇಷನ್ ಅಂಡ್ ಮೊಬಿಲಿಟಿ ಟ್ರೈನಿಂಗ್ ಅಂತ. ಸೊ ಇದಕ್ಕೂ ಕೂಡ ಒಂದು ನಾವು ನಿಮ್ ತರ ಕ್ಲಾಸ್ ವೈಸ್ ಅವ್ರಿಗೂ ಕೂಡ ಒಂದು ಪೀರಿಯಡ್ ಇರುತ್ತೆ. ಸೊ ಇದಕ್ಕೆ ಒಂದು ದೊಡ್ಡ ಇತಿಹಾಸ ಇರುತ್ತೆ.
ಅದಕ್ಕೆ ಇದೇನು ಫೋಲ್ಡಿಂಗ್ ಸ್ಟಿಕ್ ಅಂತೀವಿ. ಇದರಲ್ಲಿ ಮೂರ್ನಾಲ್ಕು ತರ ಕೇನ್ಸ್ ಇದೆ. ಸೊ ಫೋಲ್ಡಿಂಗ್ ಸ್ಟಿಕ್ ಇರುತ್ತೆ, ಮತ್ತೆ ಇನ್ನೊಂದು ಸ್ಮಾರ್ಟ್ ಕೇನ್ ಅಂತ ಇದೆ ಅದರಲ್ಲಿ, ಮತ್ತೆ ಲಾಂಗ್ ಕೇನ್ ಅಂತ ಬರುತ್ತೆ. ಅದು ಈ ತರ ಫೋಲ್ಡ್ ಮಾಡ್ಲಿಕ್ಕಾಗಲ್ಲ. ಸೊ ಇದಕ್ಕೆ ಇದು ಎಲಾಸ್ಟಿಕ್ ಇದೆಯಲ್ಲ, ಇದು 5 ಫೋಲ್ಡೆಡ್. ಸೊ ಇದಕ್ಕೆ ಬಾಡಿ ಆಫ್ the Kane ಅಂತಂದ್ರೆ ನೋಡಿ, ಇದೆಲ್ಲ ಬಾಡಿ ಆಫ್ the Kane. So ಇದು ರಿಫ್ಲೆಕ್ಟ್ ಆಗುತ್ತೆ. ಬ್ಲೈಂಡ್ ಯಾರಾದ್ರೂ ಬ್ಲೈಂಡ್ ಪರ್ಸನ್ ಹೋಗ್ತಾ ಇದ್ರೆ ಇದು ರೇಡಿಯಂ ಸ್ವಲ್ಪ ನೈಟ್ ಟೈಮ್ ಅಲ್ಲಿ ರಿಫ್ಲೆಕ್ಟ್ ಆಗುತ್ತೆ. ಹಂಗಾಗಿ ಯಾರು ಬ್ಲೈಂಡ್ ಬರ್ತಿದ್ದಾರೆ ಅಂತಕ್ಕಂಥ ಸ್ವಲ್ಪ ದಾರಿ ಮಾಡ್ತಕ್ಕಂಥದ್ದು ಆಗುತ್ತೆ. ಮತ್ತೆ ಇದು ಟಿಪ್ ಅಂತ ಕರಿತೀರಿ ಈ ಪೋರ್ಷನ್ಗೆ. ಸೊ ಇದನ್ನೆಲ್ಲ ಬಳಸ್ಕೊಂಡು ಅವರು ಹೋಗ್ಬೇಕಾದ್ರೆ ಅದಕ್ಕೆ ಹೇಳ್ಕೊಟ್ಟಿರ್ತೀವಿ ನಾವು. ಸೊ ಯಾವ ತರ ಲೆಫ್ಟ್ ರೈಟ್ ಹೋಗ್ಬೇಕು ಇದು ಯೂಸ್ ಮಾಡ್ಕೊಂಡು ರಸ್ತೆಗಳಲ್ಲಿ. ಮತ್ತೆ ಅವ್ರಿಗೆ ಮೇನ್ ಏನಂದ್ರೆ ಶಾರ್ಪ್ನೆಸ್.
ಮಿಂಚಿದೆ ಅನ್ನೋದನ್ನ ರೆಕಗ್ನೈಸ್ ಮಾಡ್ಬೋದು. ಇನ್ನು ಅದೇ ತರ ಬಾಲ್ ಇತ್ತು, ಮಿಸ್ ಆಗಿದೆ. ಅದು ಯಾವ ರೀತಿ ಇರುತ್ತೆ ಅಂದ್ರೆ ಬಾಲ್ ಅಲ್ಲಿ ಒಳಗಡೆ ಬೇರಿಂಗ್ಗಳನ್ನ ಹಾಕಿರ್ತಾರೆ. ಅದು ಕೆಳಗಡೆ ರೋಲ್ ಮಾಡಿದಾಗ ಸೌಂಡ್ ಬರುತ್ತೆ. ಆ ಸೌಂಡ್ ಬೇಸಿಸ್ ಮೇಲೆ ಕ್ರಿಕೆಟ್ ಅನ್ನು ಕೂಡ ಆಡ್ಬೋದು. ನೋಡಿ, ಇದು ಸ್ಕೇಲು. ಅದೇ ತರ ಜಿಯೋಮೆಟ್ರಿಕ್ ಐಟಮ್ಸ್ಗಳು ಕೂಡ ಇದಾವೆ ಅನ್ನೋದನ್ನ ರೆಕಗ್ನೈಸ್ ಮಾಡಕ್ಕೆ ರ್ಯಾಮ್ ಸೈಡ್ ಅಲ್ಲಿರೋ ರ್ಯಾಮ್ಸ್ ಅಲ್ಲಿ ಕೆಳಗಡೆಯಿಂದ ಮೇಲ್ಗಡೆವರೆಗೂ ಅಲ್ಲಲ್ಲೇ ಹಾಕಿರ್ತಾರೆ.
Is there any help from that side to the people? ಅದ್ರಲ್ಲಿ ಏನಾದರೂ ಇಂಪ್ರೂವ್ಮೆಂಟ್ಸ್ ಇದೆಯಾ sir to the people?
Madam, ಈಗ ವಾಲಂಟಿಯರ್ಸ್ ಆಟಿಟ್ಯೂಡ್ ಮೊದಲು ಕಂಪೇರ್ ಮಾಡಿದ್ರೆ ಈಗ ತುಂಬಾ ಚೆನ್ನಾಗಿದೆ. ಇವನ್ ಬ್ಯಾಂಕ್ ಹತ್ರ ಹೋದ್ರೆ somebody they are helping us. ವಿಶೇಷವಾಗಿ ಇನ್ನ ಅಡ್ವಾನ್ಸ್ ಆಗಿ ಹೇಳ್ಬೇಕಂದ್ರೆ ಈಗ ಬ್ಯಾಂಕ್ಗೆ ಹೋಗುವಂತ ನೆಸೆಸಿಟಿನೇ ಇಲ್ಲ. ನಾನು 10 ಇಯರ್ಸ್ ಆಯ್ತು, ನಾನು ಬ್ಯಾಂಕ್ಗೆ ಹೋಗಿಲ್ಲ ಇವತ್ತವರೆಗೂ. ನೆಟ್ ಬ್ಯಾಂಕಿಂಗ್, UPI, ಅದರಲ್ಲೇ ಥ್ರೂ ಔಟ್ ನನ್ನ ಫೈನಾನ್ಷಿಯಲ್ ಆಕ್ಟಿವಿಟೀಸ್, ನಂದೇನು ಹಣಕಾಸಿನ ನಿರ್ವಹಣೆ ಇದೆ ಅದನ್ನ ಮಾಡ್ತಾ ಇದ್ದೀನಿ. ನನ್ನ ಬ್ಯಾಂಕ್ ಇರೋದು ತೀರ್ಥಹಳ್ಳಿಲಿ. ನನ್ನ ಕಾಲೇಜ್ ಸ್ಟಾರ್ಟಿಂಗ್ ಅಪಾಯಿಂಟ್ ಆಗಿದ್ದಲ್ಲಿ ಅಲ್ಲಿ ಬ್ಯಾಂಕ್ ಅಕೌಂಟ್ ಓಪನ್ ಮಾಡಿದ್ದೆ, ಇವತ್ತವರೆಗೂ ಅಲ್ಲೇ ಇದೆ. ನಾನು 10 ವರ್ಷದಿಂದ ಬ್ಯಾಂಕ್ಗೆ ಹೋಗಿಲ್ಲ. ಸೊ ಅಷ್ಟು ಫೆಸಿಲಿಟಿ ಈಗ ನಮ್ಮ ಕೈಗೆ ಬಂದಿದೆ, ಅದನ್ನ ಯೂಸ್ ಮಾಡ್ಕೋಬೇಕಷ್ಟೇ. ಮೋರ್ ಓವರ್ ಈಗ ಬೇರೆ ಚೆಕ್ಸ್ ಅದಕ್ಕೆಲ್ಲ ಇನ್ನ ಈಗ ಮಾಡ್ತಾ ಇದ್ದಾರೆ. ಆ ನೋಟ್ ಮೇಲೆಲ್ಲ ಏನೋ ಸ್ಪೆಷಲ್ ಆಗಿ ಡಾಟ್ ಬರೋ ತರ ಎಲ್ಲ ಇನ್ನ ಈಗ ಡೆವಲಪ್ ಮಾಡ್ತಾ ಇದ್ದಾರೆ. ಈ ತರ ಫಿಕ್ಸ್ ಮಾಡ್ಬೋದು, ಅದೆಲ್ಲೂ ಬೀಳೋದಿಲ್ಲ. ಒಬ್ರು ಇಟ್ಬಿಟ್ಟು ಇನ್ನೊಬ್ರು ಫುಲ್ ಬೋರ್ಡ್ ನ ಟಚ್ ಮಾಡಿ ಫೀಲ್ ಮಾಡ್ಬೋದು ಎಲ್ಲೆಲ್ಲಿದೆ ಪಾನ್ಸ್ಗಳನ್ನ ಅಂತ. ಇದರಲ್ಲಿ ಎಲ್ಲ ಒಂದೇ ತರ ಇರುತ್ತೆ. ಬ್ಲಾಕ್ ಮತ್ತೆ ವೈಟ್ ಹೆಂಗೆ ರೆಕಗ್ನೈಸ್ ಮಾಡೋದು ಪಾನ್ಸ್ ಅಂದ್ರೆ, ವೈಟ್ ಪಾನ್ಸ್ ಮೇಲೆ ಒಂದು ಡಾಟ್ ಇರುತ್ತೆ. ಒಂದೊಂದು ಪಾನ್ಸ್ ಒಂದೊಂದು ಶೇಪ್ ಅಲ್ಲಿ ಇರುತ್ತೆ. ಸೋಲ್ಜರ್ಸ್ ಬೇರೆ ಶೇಪ್ ಅಲ್ಲಿ ಇರುತ್ತೆ, ಏನಿದೆ ಅದು ಬೇರೆ ಬೇರೆ ಶೇಪ್ ಅಲ್ಲಿ ಇರುತ್ತೆ. ಬ್ಲಾಕ್ ಪಾನ್ ಮೇಲೆ ಡಾಟ್ ಇರೋದಿಲ್ಲ, ವೈಟ್ ಪಾನ್ ಮೇಲೆ ಡಾಟ್ ಇರುತ್ತೆ. ಅದ್ರ ಬೇಸ್ ಮೇಲೆ ರೆಕಗ್ನೈಸ್ ಮಾಡ್ಬೋದು. ಸೊ ಇಡೀ ಬೋರ್ಡ್ ನ ಟಚ್ ಮಾಡಿದ್ರು ಕೂಡ ಯಾವ ಪಾನು ಕೆಳಗ್ ಬೀಳೋದಿಲ್ಲ, ಯಾಕಂದ್ರೆ ಅದೆಲ್ಲ ಫಿಕ್ಸ್ ಆಗಿರುತ್ತೆ ಈ ತರ. ಸೊ ನೆಕ್ಸ್ಟ್ ಅವ್ರು ಏನ್ ಮೂವ್ಮೆಂಟ್ ಮಾಡ್ತಾರೆ, ನಾವೇನ್ ಮೂವ್ಮೆಂಟ್ ಮಾಡ್ಬೋದು ಅನ್ನೋದನ್ನ ಅದ್ರ ಬೇಸಿಸ್ ಮೇಲೆ ರೆಕಗ್ನೈಸ್ ಮಾಡ್ಬೋದು. ಮನೋಭಾವನೆಯಿಂದ ವಿದ್ಯಾರ್ಥಿಗಳು ಬಂದು ಅಂಧರಿಗೆ ಸಹಾಯ ಮಾಡ್ತಾ ಇದ್ದಾರೆ. ಸೊ ಈ ಶಾಲೆ ವತಿಯಿಂದ ನಮ್ಮ ಸಂಸ್ಥೆಗೆ ನಿರಂತರವಾಗಿ ಕಳೆದ 30-35 ವರ್ಷಗಳಿಂದ ಆ ಒಂದು ಸೇವೆ ನಡೀತಾ ಬರ್ತಾ ಇರೋದು ಬಹಳ ಶ್ಲಾಘನೀಯ ಎಲ್ಲ. ಆಮೇಲೆ ಈ ಶಾಲೆಯಲ್ಲಿ ಅನೇಕ ವಿದ್ಯಾರ್ಥಿಗಳು ಸಹ ವ್ಯಾಸಂಗ ಮಾಡಿದ್ದಾರೆ. ಇವತ್ತು ಉತ್ತಮ ಪೊಸಿಷನ್ಗಳಲ್ಲಿ ಕೆಲಸ ಮಾಡ್ತಾ ಇದ್ದಾರೆ. ಕಳೆದ 2 ವರ್ಷದಿಂದ ಇಲ್ಲೇ.
ಈ ಕಾರ್ಯಕ್ರಮದಲ್ಲಿ ಪ್ರಗತಿ ಆಂಗ್ಲ ಶಾಲೆಯ ಶಿಕ್ಷಕರಾದ ಎಚ್ ಶಾಂತಮೂರ್ತಿರವರು ಸ್ವಾಗತಿಸಿದರು. ಶ್ರೀಮತಿ ನಿರ್ಮಲಾರವರು ವಂದಿಸಿದರು. ಕುಮಾರಿ ಶ್ರಾವಣಿರವರು ನಿರೂಪಿಸಿದರು. ಎಲ್ಲ ಶಿಕ್ಷಕರು, ಶಿಕ್ಷಕಿಯರು, ಶಿಕ್ಷಕೇತರ ಸಿಬ್ಬಂದಿ ವರ್ಗದವರು ಮತ್ತು ಮಕ್ಕಳು ಈ ಸಂದರ್ಭದಲ್ಲಿ ಹಾಜರಿದ್ದರು.
ಪವಿತ್ರನು, ಶಕ್ತಿ ರೂಪನು, ಅವಿನಾಶಿಯು.